ಖುಷಿ ವಿಚಾರ ಏನು ಅಂದ್ರೆ, it's always nice that ಎಲ್ಲ ಟೆಕ್ನಿಷಿಯನ್ ಸೇರ್ ಒಂದ್ cinema ಮಾಡೋದಿದೆ ಅಲ್ಲ, ಅದು ತುಂಬಾ ಖುಷಿ ವಿಚಾರ. ಇವಾಗ Ravi Varma sir is becoming a producer, the biggest happy moment ಇದು. ರವಿವರ್ಮ ಸರ್ಗೆ I think ಅಯ್ಯ ನಂಗೆ ಆಕ್ಷನ್ ಡೈರೆಕ್ಟರ್ ಆಗಿದ್ರು ಅವಾಗಿಂದ ಗೊತ್ತು, and he's made like family ನಮ್ಗೆಲ್ಲ. ಸೊ ಫಸ್ಟ್ ಅವ್ರಿಗೆ ತುಂಬಾ ಒಳ್ಳೇದಾಗ್ಬೇಕು. ನಮ್ಮ ಹುಡುಗನೇ ಅವನು Ravi. Ravi is Prem's associate, and ಇವತ್ತು ಬಹುಶಃ ನಾವೆಲ್ಲದಕ್ಕೆ ಬರಕ್ ಕಾರಣ most importantly after Ravi Varma sir is ನಮ್ಮ ರವಿ. ಅವನು ತುಂಬಾ ಒಳ್ಳೇದಾಗ್ಬೇಕು. ನಾನ್ cinema ಕತೆ ಕೇಳಿದೀನಿ, it's an amazingly brilliant story, but ಅದ್ ನಾನ್ ಥ್ರಿಲ್ಲರ್ ಆಕ್ಷನ್ ನಾನು ಹೇಳಲ್ಲ, ಮತ್ತೆ ಅವನೇ ಹೇಳ್ತಾನೆ ಮತ್ತೆ. ಬಟ್ ಅವನಿಗೆ ತುಂಬಾ ತುಂಬಾ ಒಳ್ಳೇದಾಗ್ಬೇಕು. He's a very hard working boy, and ಖುಷಿ ಏನು ಅಂದ್ರೆ, ನಮ್ಮ ಹುಡುಗರು ಯಾವಾಗ್ಲೂ ಯಾರಾದ್ರೂ ಫಸ್ಟ್ ಟೈಮ್ ಡೈರೆಕ್ಟರ್ ಆದ್ರೆ, ಪ್ರೊಡ್ಯೂಸರ್ ಆದ್ರೆ, ಅಥವಾ ಏನೋ ಆದ್ರೆ ನಮ್ಗೆಲ್ಲ ಖಂಡಿತ ಖುಷಿ ಇರುತ್ತೆ ದಟ್ ನಮ್ಮ ಹುಡುಗರು ಬೆಳೀತಾ ಇದಾರೆ ಅಂತ. I think that is the whole agenda of becoming an associate or an assistant director. But Ravi is a very very hard working boy. ಅವನು ಯಾವಾಗ್ಲೂ ತುಂಬಾ ಒಳ್ಳೇದೇ ಆಗ್ಬೇಕು ಅವನ್ಗೆ. ಅವನಿಗೇನೋ ಡೌಟ್ ಇತ್ತೇನೋ ಬೆಳಗ್ಗೆ ಬರ್ತೀನ ಅಂತ, ಮತ್ತೆ 20 ಸಲ ಫೋನ್ ಮಾಡಿದ ಅದಕ್ಕೆ. ಬಟ್ ಅವನಿಗೋಸ್ಕರ ಬರ್ಲೇಬೇಕಿತ್ತು. It's also nice to see Raj doing this film. ಈ ಒಂದು cinema Mangaluru ಬಿಟ್ಟು ನಮ್ ಕಡೆ ಒಂಚೂರು ಅಂದ್ರೆ, ನಮ್ ಕಡೆ ಎರಡು ಬರುತ್ತಲ್ಲ, ಮಂಡ್ಯ ಮತ್ತೆ ಮಂಗಳೂರು. ಹಾ, ಕರೆಕ್ಟ್. ಕೊಳ್ಳೇಗಾಲದ ಬೇಸ್ ಅಲ್ಲಿ ಇರೋದು, and it will be a very very different change for Raj ಅನ್ಸುತ್ತೆ ನನ್ಗೆ. He's an amazing actor. First of all, Raj makes us all very proud because ಅವ್ರು ಹಿಂದಿ cinema ಮಾಡ್ತಾರೆ, ಮಲಯಾಳಂ ಫಿಲ್ಮ್ ಮಾಡ್ತಾರೆ. He's all rounder. So ಒಂದ್ ದೊಡ್ಡ ಚಪ್ಪಾಳೆ ಇರ್ಲಪ್ಪ Raj. He's fantastic as an actor. So very happy. I met two beautiful girls today, and ಅವ್ರಿಗೂ ತುಂಬಾ ಒಳ್ಳೇದಾಗ್ಲಿ ಚಿತ್ರದಿಂದ. Also Arjuna, my brother, ಈ ಸಿನಿಮಾದ music director Prem and Arjun. Prem ಎಂತ ಹೇಳ್ತಿದ್ದೆ ಅಂದ್ರೆ, Prem has, I think, written some of the songs ಅಲ್ಲ, and sat for recording. So ಹಾಡುಗಳು ತುಂಬಾ ಬ್ರಿಲಿಯಂಟ್ ಆಗಿ ಬಂದಿದ್ದಾನೆ ಅಂತ ಕೇಳ್ಪಟ್ಟಿದ್ದೀನಿ. And Arjun is the best, is always the best. ಇಲ್ಲ, ಒಂದು ಹಾಡು ಸೂಪರ್ ಹಿಟ್ ಆಗಿದೆ ಅಲ್ಲ ಬನ್ನಿ ಚಿತ್ರದ, super. I heard the movie also doing very well. So we are all very proud of Arjun, ನಮ್ಮ very own Arjun. It's nice that, oh, ಈ ನಮ್ಮ cinematographer is the best. I am a cinematographer's daughter. ನನಗೆ ಗೊತ್ತು how important cinematographer is, ನಮ್ಮ ಕಣ್ಣುಗಳು. And he is the best in the industry today. ಕೆಡಿನೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ, ಈ cinema ನು ಅಷ್ಟೇ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೋತೀನಲ್ಲ, ಗೊತ್ತು ನನ್ಗೆ. So he is the best, ಅಣ್ಣ is the best. And ಈ ಚಿತ್ರದಲ್ಲಿ the best part is ಎಲ್ಲ ಒಳ್ಳೆ ಟೆಕ್ನಿಷಿಯನ್ಸ್ ಸೇರಿ ಒಂದು cinema ಮಾಡ್ತಾ ಇದ್ದಾರೆ. ಈ ಚಿತ್ರಕ್ಕೆ, ಈ ತಂಡಕ್ಕೆ, ನಿಮ್ ಎಲ್ಲರಿಗೂ ತುಂಬಾ ಒಳ್ಳೇದಾಗ್ಲಿ.